Hi guys, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ video ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ಮರಿಗೆ ಡೋಣಿ ಬಡಿದು ಫುಡ್ ಹಾಕಬೇಕು. ಫುಡ್ ಹಾಕಿದರೆ ಮರಿ ಗ್ರೋ ಬರ್ತವೆ, ಚೆನ್ನಾಗಿರ್ತವೆ. ಅಟ ಭಾಳೇನಿಲ್ಲ. ಊಟ ಮಾಡೋಕ್ಕೆ ಹಾಲು ತೆಗಿಬೇಕು. ನಾವು ಹಾಲು ಹೆಂಗೆ ತೆಗಿತೀವಿ ನೋಡ್ರಿ, ನೀವು ಹೆಂಗೆ ತೆಗಿತೀರಿ? ಕಮೆಂಟ್ ಬಾಕ್ಸಲ್ಲಿ ನಿಮ್ಮದೇ ಇದೆ, ಕಮೆಂಟ್ ಮಾಡಿ ಹೇಳ್ರಿ. ಕುರಿ ಹಾಲು ಕುಡಿದ್ರೆ ಗಟ್ಟಿ ಮುಟ್ಟಿರ್ತಾರೆ. ನಮ್ಮ ಉತ್ತರ ಕರ್ನಾಟಕದವ್ರು ಕುರಿ ಹಾಲು ಜಾಸ್ತಿ ತಿನ್ನೋದು. ಸೊ ಅದಕ್ಕೆ ಕುರುಬರಿಗೆ ಲೈಕ್ ಮಾಡಿ. ಹಾಗೆ ಹೆಂಗಿದ್ದೀರಪ್ಪ ದೊಡ್ಡ ಮಂದಿ? ಅಂತೂ ಇಂತೂ ಹಾಲು ತೆಗೆದು ನೋಡ್ರಪ್ಪ ದೊಡ್ಡ ಮಂದಿ, ಹೆಂಗಿದೆ? ಬೆಳ್ಳಗಿದೆ ಅಲ್ಲ?
ನೀವು ಎಲ್ಲ ಸಾವ್ಕಾರ ಮಂದಿ ಬೆಳಗ್ಗೆ ಎದ್ದು ಇಡ್ಲಿ ನಾಷ್ಟ ಅಂತವೆಲ್ಲ ತಿಂತೀರಿ. ನಾವು ಇಲ್ಲಿ ಬೆಳಗ್ಗೆ ಎದ್ದು ರೊಟ್ಟಿ ರೊಟ್ಟಿ ಅನ್ನ ಸಾಂಬಾರು ಅವನ್ನೇ ತಿನ್ಬೇಕು. ಅದೇ ನಮಗೆ ನಾಷ್ಟ ಇದ್ದಂಗೆ.
ಇದು ನೋಡ್ರಿಪ್ಪ ನಮ್ಮ ಊಟ, ಹಾಲು ಮತ್ತು ಸಂಗಟಿ. ಜಬರ್ದಸ್ತ್ ಹಾಲು ಮತ್ತು ಸಂಗಟಿ ಊಟ ಮಾಡಿ ಮರಿಗೆ ಫುಡ್ ಹಾಕೀನಿ. ಮರಿಗೆ ಇದು ಗೊಂಜಾಳ ನುಚ್ಚು ಫುಡ್ ಅಂತಾರೆ, ಇದು ಒಳ್ಳೆಯದು ಮರಿಗೆ. ನೋಡಿ ಗಾಯ್ಸ್, ಹೇಗಿದೆ ಫುಡ್ಡು. ಇದನ್ನೇ ಡೈಲಿ ಬೆಳಗ್ಗೆ ಬೆಳಗ್ಗೆ ಹಾಕಬೇಕು. ಮಧ್ಯಾಹ್ನ ಒಂದು ಟೈಮ್ ಹಾಕಬೇಕು, ಸಂಜೆ ಒಂದು ಟೈಮ್ ಹಾಕಬೇಕು. ಹಾಕಿದಂದ್ರೆ ಒಂದು ವಾರದಲ್ಲಿ marigalu ಗ್ರೋ ಬರ್ತವೆ. ಇದು ಡೋಣಿ ಅಂತ ಇದು ಉದ್ದಿದ್ದಿದ್ದು ಉದ್ದಿರಬೇಕು ಅಂದರೆ ಮರಿ ತಿನ್ನೋಕ್ಕೆ ಗಾವಾಗ್ತವೆ. ನೋಡಿ ಗಾಯ್ಸ್, ಹೇಗೆ ತಿಂತಿದ್ದಾವೆ. ಇಲ್ಲಿ ಹೊರಗೆ ಒಂದು ಕುರಿ ಆರಾಮಿಲ್ಲ, ಅದಕ್ಕೆ ನಾವು ಹೊರಗೆ ಇಟ್ಟಿದ್ದೀವಿ. marigalu ಒಂದು 35 ಇದ್ದಾವೆ ಗಾಯ್ಸ್. ಇನ್ನೊಂದು ವಾರ ಹೋತಂದ್ರೆ ಒಂದು 10 ಮರಿ ಕೊಡಬೇಕು. ಬಿಸಿಲಂದ್ರೆ ಮುಕ್ಕಳಾರ ಬಡಾಗ್ತಿದೆ ಗಾಯ್ಸ್. ಮರಿ ಹೊಡ್ಕೊಂಬಂದ್ವಿ, ಈಗ ನಾ ಕುರಿ ಹೋಗಬೇಕು ಹಕ್ಲ ಮಾಡೋಕ್ಕೆ. ನೋಡಿ ಗಾಯ್ಸ್, ಫೈನಲ್ ಹಕ್ಲ ಮಾಡಕ್ಕೆ ಬಂದಿದ್ದೆ. ಅವೆಲ್ಲ ಸಾವಿ ಇದ್ದಿದ್ದು ಒಂದು ಕಡೆ ದುಂಡು ಮಾಡಬೇಕು. ಮಿಷಿನ್ ಬರುತ್ತೆ, ಮಿಷಿನ್ ಹಾಕಿ ಕುರಿ ಮೇಯಿಸ್ಕೊ ಅಂತ ಹೇಳಿದ್ದಾರೆ. ಬಿಸಿಲು ಇನ್ನೂ ಭಾಳ ಮುಕ್ಕಳಾರ್ ಬಿಡಾಕ್ತೈತಿ. ಇದ್ರೊಳಗೆ ನಿಮ್ಗೆ video ಮಾಡಿ ಬಿಡತ್ತೀನಿ. ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಕುರಿ ಮೇಯ್ಸೋಕ್ಕೆ ಈಗ ಹೊಡ್ಕೊಂಡು ಹೋಗಬೇಕು. ಒಂದು ಕುರಿ ನಮ್ಮದು 150 ಆಗ್ತವೆ ಗಾಯ್ಸ್.
ಈ ಕುರಿಗಳನ್ನು ಮೇಯಿಸಲು ಸ್ವಲ್ಪ ಕಷ್ಟ ಆಗಬಹುದು, ಆದರೆ ಇದರ ಪ್ರತಿಫಲ ಸಿಗುವುದು ದೊಡ್ಡದೇ. ಏಕೆಂದರೆ ಒಂದು ಕುರಿಗೆ 10,000ದಿಂದ ಹಿಡಿದು 11, 12, 15,000 ಮಟನೂ ಹೋಗುತ್ತೆ. ಅದೇ ರೀತಿ ನಾವು ಬಿಸಿಲಲ್ಲಿ ಮೇಯಿಸೋದು ಎಲ್ಲ ಮೇಯಿಸೋದು ಅಂದರೆ ಕಷ್ಟನೇ ಆಗುತ್ತೆ. ಅದರ ಪ್ರತಿಫಲ ದೊಡ್ಡದೇ ಸಿಗುತ್ತೆ.
ಗಾಯಸ್, ನನಗೆ ಆರಾಮಿದ್ದಿದ್ದಿಲ್ಲ, ಸೊ ಧ್ವನಿ ಸ್ವಲ್ಪ ಚೇಂಜ್ ಆಗಿ ಬರ್ತಿದೆ. ಕುರಿಗಳನ್ನು ಹಾಕ್ಲಕ್ಕೆ ತಂದು ಬಿಟ್ಟಿನಿ ಗಾಯ್ಸ್. ಸಾಮಿ ಹೊಲ ಹಾಕ್ಲಾಗಿದ್ದಲ್ಲ, ಸೊ ಅದಕ್ಕೆ ಇಲ್ಲಿ ಹೊಡ್ಕೊಂಬಂದಿದ್ವಿ. ಅಲ್ಲೇ ಮಿಷಿನ್ ಬಂದಿದೆ, ಆ ಸಾಮಿ ಮಿಷಿನ್ ಹಾಕಬೇಕು. ಕುರಿಗಳು ಹೊಟ್ಟೆ ತುಂಬಿದ್ರೆ ನಮ್ದು ಹೊಟ್ಟೆ ತುಂಬಿದಾಗೆ ನೋಡಿ ಗಾಯ್ಸ್.
ಗೈಸ್, ನಮ್ಮ ಅಪ್ಪರು ಹಾವೇರಿ ಹೋಗಿದ್ರು ಮರಿಗಳನ್ನು ಮಾರೋಕ್ಕೆ. ಸೊ ಈಗ ಬಂದಿದ್ದರು. ಬಂದು ನಂಗೆ ಮರಿ ಹತ್ರ ಹೋಗಂತ ಕಳಿಸಿದ್ರು. ನೋಡಿ ಗೈಸ್, ಮರಿ ಹತ್ರ ಬಂದಿದ್ದೆ. ಆಡ ಒಂದು 15 ಇದಾವೆ ಗೈಸ್. ಎರಡು ಬಿಳೆವು ಇದಾವೆ ಗೈಸ್, ಮಸ್ತ್ ಇದಾವೆ. ಎರಡು ಟಗರು ಇದಾವೆ ಗೈಸ್. ನಿಮಗೆ ಬೇಕಂದರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಸೊ ಅದಕ್ಕೆ ಕಾಲ್ ಮಾಡಿ ಪಡ್ಕೋಬಹುದು. ಇವತ್ತಿನ ಈ video ಇಷ್ಟ ಗೈಸ್. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ನೀವು.
ಹಲೋ.
ಹೇಳೇ.
ನಮ್ಮೂರ್ ಜಾತ್ರೆಗ್ ಬಾ.
ಒಂದೇ ಸತ ಮಾಮ ಅಂತ ಕರಿ, ಬರ್ತೀನಿ.
ನಾವ್ ಅಲ್ಲಪ್ಪ, ನಂಗ್ ನಾಚಿಕ್ ಬರ್ತದ.
ಆಯ್ತು, ಬರಲ್ಲ ಬಿಡು.
ಮಾಮೋಯ್, ನಮ್ಮೂರ್ ಜಾತ್ರೆಗ್ ಬಾ.